ಕೊಯ್ಲಿಗ್ ಬಂತು ಅಂತಂದ್ರೆ ಮುತ್ತೈದೆಯರು ಉಡಿ ತುಂಬ್ತಿದ್ರು, ತುಂಬಿದ ಹೊಲ್ದಾಗ. ಅದು ದೇವರಿಗೆ ಅರ್ಪಿಸುವಂತ ಕೃತಜ್ಞತೆ. ಕಣ ಮಾಡಿ ರಾಶಿ ತುಂಬುದು ಬಂತಂದ್ರ ನಮಗ್ ವರ್ಷ ತುಂಬಾ ಸಹಾಯ ಮಾಡಿದವ್ರ ಪಾಲ್ ಮಗ್ಗಲಕ್ ತೆಗೆದಿಟ್ಟು ರಾಶಿ ತುಂಬಬೇಕು. ಆಯ್ಗಾರಿಗೆ ಅವ್ರ ಪಾಲ್ ಕೊಡ್ಬೇಕು. ಅವ್ರಿಗೇನ ದಾನ ಕೊಡೋದಲ್ಲ, ಅದು ಪಾಲದು. ಅವ ನಮಗ್ ಚಪ್ಪಲ್ ಕೊಟ್ಟಿದ್ದ, ಅವ ನಮಗ್ ಬಡಿತನ ಮಾಡಿ ಕೊಟ್ಟಿದ್ದ, ಅವ ಗಡಿಗೆ ಕೊಟ್ಟಿದ್ದ, ಅವ ನಮಗ್ ಹಗ್ಗ ಮಾಡಿ ಕೊಟ್ಟಿದ್ದ, ಚಿಕ್ಕ ಮಾಡಿ ಕೊಟ್ಟಿದ್ದ, ಅವನ್ ಪಾಲ್ ಅವ್ ಕೊಡ್ಬೇಕು. ಕೈಲೇ ಕೊಡ್ತಿದ್ದಿಲ್ಲ, ಕೊಟ್ರ ಹೆಡ್ಗಿಲೇನ ತುಂಬಿ ಕೊಡ್ಬೇಕು. ಒಂದು ಬುಟ್ಟಿಲೆ ಇರ್ಲಿಲ್ಲ ಅಂದ್ರೆ ಮರದ್ಲೆ ಕೊಡ್ಬೇಕು. ಬರಿಗೈಲೆ ಕೊಡುದಂದ್ರೆ ಅಪಮಾನ ಅಂತಿದ್ರು. ಅವ ತಗೊಂಡವ ತನ್ ಚೀಲದಾಗ ಹಾಕೊಂಡಿದ್ ಮತ್ತೊಂದ್ ಮುಟ್ಗಿ ತೆಗೆದು ನಿಂದ ತೀರ್ಬಾರ್ದಪ್ಪ, ಹಿಂಗ ಬೆಳ್ಕೊಂತ ಹೋಗ್ಲಿ ಅಂತ ಅವ ಆಶೀರ್ವಾದ ಮಾಡ್ತಿದ್ದ. ಮನಿಗ್ ಬಂದೀವಿ ಅಂತಂದ್ರ ಮತ್ತೊಂದು ಬೊಗಸಿ ಎರಡು ಬೊಗಸಿ ತಗೊಂಡ್ ಹೋಗಿ ಎಲ್ಲಾ ದೇವ್ರ ಗುಡಿ ಮುಂದೆ ಒಂದೊಂದ್ ಹಿಡಿ ಹಿಡಿ ಕಾಳಿಟ್ಟು ಬರ್ತಿದ್ದೀವಿ. ಆ ಗುಡಿಯನ್ ಪೂಜಾರಿ ಚೀಲ ತುಂಬಿಡ್ಬೇಕು. ವರ್ಷ ತುಂಬಾ ಗಿಡದ ಮುಂದಿನ ಗಿಡದ ಆ ಗುಡಿ ಮುಂದಿನ ಗಿಡದಾಗಿರುವಂತ ಪಕ್ಷಿಗಳಿಗೆ ಆ ಕಾಳ ಹಾಕ್ಬೇಕು. ಇದು ವ್ಯವಸ್ಥೆ ನಮ್ದು. ಕಾಳ ಹಾಕ್ತಿದ್ರು, ಎಲ್ಲರನ್ನೂ ಕಾಪಾಡ್ತಿದ್. ದೇವ್ರು ಕೊಟ್ಟಿದ್ನಲ್ಲ, ಆ ಸಾಮರ್ಥ್ಯನೂ ಕೊಟ್ಟಿದ್ದ, ಬುದ್ಧಿನೂ ಕೊಟ್ಟಿದ್ದ. ಊರನ್ ಹಕ್ಕಿಗಳಿಗೆ ಹಾಕ್ತಿದ್ದ.